Karnataka Muslim Jamaat S Y S S S F ಕಳೆದ ಇಪ್ಪತ್ತು ವರ್ಷಗಳಿಂದ ಮಂಗಳೂರಿನಲ್ಲಿ ಈ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡು ಬರ್ತಾ ಇದೆ. ಈ ವರ್ಷದ ಪ್ರವಾದಿ ಜನ್ಮದಿನಾಚರಣೆ ವಿಶ್ವದಾದ್ಯಂತ ಅತ್ಯಂತ ಅದ್ಧೂರಿಯಾಗಿ ನಡೆಸಲ್ಪಡುತ್ತಿದೆ. ಕಾರಣ, ಈ ವರ್ಷದ ಮೀಲಾದ್ ಪ್ರವಾದಿ ವರ್ಯರ ಸಾವಿರದ ಐನೂರನೇ ಜನ್ಮದಿನಾಚರಣೆಯಾಗಿದೆ. ಪ್ರವಾದಿ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಶೈಲಿಯು ಮನುಕುಲಕ್ಕೆ ಮಾದರಿಯಾಗಿದೆ. ಮಹಾತ್ಮ ಗಾಂಧೀಜಿಯವರ ಹೇಳಿಕೆಯ ಪ್ರಕಾರ ಪ್ರವಾದಿವರ್ಯರು ಇಸ್ಲಾಮನ್ನು ಯಾವುದೇ ಖಡ್ಗದಿಂದ ಅಥವಾ ಯಾವುದೇ ರೀತಿಯಾದಂತಹ ಉದ್ರೇಕಕಾರಿ ಮಾತುಗಳಿಂದ ಇಲ್ಲಿ ನಡೆಸಿಲ್ಲ. ಶಾಂತಿಯಿಂದ, ಸಮಾಧಾನದಿಂದ ಈ ಒಂದು ಧರ್ಮವನ್ನು ಪ್ರವಾದಿ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪ್ರಚುರಪಡಿಸಿದ್ದರು. ಪರಿಶುದ್ಧವಾದಂತಹ ಇಸ್ಲಾಂ ಇಲ್ಲಿ ಸ್ಥಾಪನೆಗೊಂಡದ್ದು ಕೂಡ ಶಾಂತಿಯಿಂದ ಮಾತ್ರವೇ ಆಗಿತ್ತು. ಪ್ರವಾದಿವರ್ಯರ ನಲವತ್ತನೇ ವಯಸ್ಸಿನಲ್ಲಿ ಇಸ್ಲಾಂ ಪ್ರಬೋಧನೆಯನ್ನು ಕೈಗೊಂಡು ಐವತ್ತೆರಡನೆಯ ವರ್ಷದಲ್ಲಿ, ಅಂದರೆ ಹಿಜ್ರ ಹೋಗಿ ಎರಡನೆಯ ವರ್ಷದಲ್ಲಾಗಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಒಂದು ಅತ್ಯಂತ ಅನಿವಾರ್ಯ ಘಟ್ಟದಲ್ಲಿ ಯುದ್ಧವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದು ಕೂಡ ಕೆಲವೊಂದು ಅನಿವಾರ್ಯ ಘಟ್ಟಗಳಲ್ಲಿ ಮಾತ್ರವೇ ಆಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನವು ಈ ವಿಶ್ವಕ್ಕೆ ಮಾದರಿಯಾಗಿದೆ. ಅತ್ಯಂತ ಪ್ರಭಾವಿಗಳ, ಮೇಧಾವಿಗಳ ಮಾತುಗಳನ್ನು ನಾವು ತೆಗೆದು ನೋಡುವುದಾದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ಎಲ್ಲರಿಗೂ ಮಾದರಿ ಇದೆ. S S F, S Y S Muslim Jamaat ಕಳೆದ ಹಲವಾರು ವರ್ಷಗಳಿಂದ ಈ ರ್ಯಾಲಿಯ ಮುಖಾಂತರ ನಾವು ಜನರಿಗೆ ಕೊಡುವಂತಹ ಸಂದೇಶ, ಯಾವುದೇ ರೀತಿಯಾದಂತಹ ಕೋಮು ಪ್ರಚೋದನೆಯ ಮಾತುಗಳು, ಯಾವುದೇ ರೀತಿಯಾದಂತಹ ಧರ್ಮಕ್ಕೆ ಕಂಟಕ ಬರುವಂತಹ ಭಾಷಣಗಳು ನಮ್ಮಿಂದ ಉಂಟಾಗಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಪ್ರವಾದಿಯವರು ನಮಗೆ ಕಲಿಸಿಕೊಟ್ಟಿಲ್ಲ. ಪರಿಶುದ್ಧವಾದ ಇಸ್ಲಾಂ ಶಾಂತಿಯ ಧರ್ಮವಾಗಿದೆ. ಆ ಶಾಂತಿಯ ಸಂಕೇತವನ್ನು, ಶಾಂತಿಯ ಸಾರಾಂಶವನ್ನು ನಾವು ಇಲ್ಲಿನ ಜನರಿಗೆ ತಲುಪಿಸಿಕೊಡಲಿಕ್ಕೆ ಬೇಕಾಗಿ ಈ ರ್ಯಾಲಿಯನ್ನು ಅತ್ಯಂತ ಅದ್ಧೂರಿಯಾಗಿ ನಾವಿಲ್ಲಿ ಆಯೋಜಿಸ್ತಾ ಇದ್ದೇವೆ.
ಸಾವಿರದ ಐನೂರ ವರ್ಷಗಳ ಹಿಂದೆ ಜನ್ಮ ತಾಳಿದಂತಹ ಮಹೋನ್ನತ ನಾಯಕರಾಗಿದ್ದರು ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು. ಸಾವಿರದ ಐನೂರು ವರ್ಷಗಳು ದಾಟುವಾಗ ಈ ಸಾವಿರದ ಐನೂರು ವರ್ಷಕ್ಕಿಂತ ಮಿಕ್ ನಂತರವಿರುವ ಜನಸಾಮಾನ್ಯರು ಸಮೇತ ಪೈಗಂಬರ್ ಮೊಹಮ್ಮದ್ ಮುಸ್ತಫಾರವರನ್ನು ಗೌರವಿಸುವುದಾದರೆ, ಅವರನ್ನು ಪ್ರೀತಿಸುವುದಾದರೆ, ಅವರ ನೆನಪಿಸಿ ಇಂತಹ ಒಂದು ಸುಂದರವಾದ ಜಾಥಾವನ್ನು ಏರ್ಪಡಿಸುವುದಾದರೆ ಅವರೊಬ್ಬ ಮಹೋನ್ನತ ನಾಯಕರಾಗಿದ್ದರು. ಪ್ರತಿಯೊಬ್ಬ ಮನುಷ್ಯರಿಗೂ ಮನಸ್ಸಿಗೂ ಮನುಷ್ಯರ ಮನಸ್ಸಿಗೂ ಕೂಡ ಉತ್ತಮವನ್ನು ಬಯಸಿದಂತಹ, ಸೌಹಾರ್ದತೆಯನ್ನು ಬಯಸಿದಂತಹ, ಪ್ರೀತಿಯನ್ನು ಬಯಸಿದಂತಹ, ಸಂತೋಷವನ್ನು ಬಯಸಿದಂತಹ ನಾಯಕರಾಗಿದ್ದರು ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಅವರ ಹೆಸರಿನಲ್ಲಿ Sunni Students Federation S S F, Sunni Yuvajana Sangha S Y S, Karnataka Muslim Jamaat K M J ಈ ದಕ್ಷಿಣ ಜಿಲ್ಲಾ ವೆಸ್ಟ್ ವತಿಯಿಂದ ಸುಂದರವಾದ ಐತಿಹಾಸಿಕವಾದ ಈ ಜಾಥಾವನ್ನು ಏರ್ಪಡಿಸಿದ್ದೇವೆ. ಇದೀಗ ಬಾವುಟಗುಡ್ಡೆಯಿಂದ ಮಂಗಳೂರಿನ ಕ್ಲಾಕ್ ಟವರ್ ತನಕ ನಡೆದು ಅಲ್ಲಿಂದ ಪುರಭವನಕ್ಕೆ ತಲುಪಿ ಸುಂದರವಾದ ಮೌಲಿದ ಮಜಲಿಸು ನಡೆಸುವುದರೊಂದಿಗೆ ಮಗರಿಬ್ ನಮಾಜ್ ನಂತರ ಪ್ರೌಢೋಜ್ವಲ ವಾಗ್ಮಿ ಮನುಷ್ಯ ಮನಸ್ಸನ್ನು ಪುಳಕಿತಗೊಳಿಸಿದಂತಹ ಪೇರೋಡ್ ಅಬ್ದುಲ್ ರಹಮಾನ್ ಸಕಾಫಿಯವರ ಪ್ರೌಢೋಜ್ವಲವಾದ ಭಾಷಣ ಕೂಡ ಹುಬ್ಬುರ್ರಸೂಲ್ ಕಾನ್ಫರೆನ್ಸ್ ಮುಖಾಂತರ ಅವರು ಭಾಷಣವನ್ನು ಮಾಡಲಿದ್ದಾರೆ. ಇಂತಹ ಸುಂದರವಾದ ಈ ಸೌಹಾರ್ದತೆಯ ಸಂದೇಶವನ್ನು ಸಾರುತ್ತಿರುವ ಈ ಸುಂದರ ಜಾಥಾ ವತಿಯಿಂದ ಎಲ್ಲ ಜನಾಂಗದವರಿಗೂ, ಮುಸ್ಲಿಮರಿಗೂ, ಹಿಂದೂಗಳಿಗೂ, ಮುಸ್ ಕ್ರಿಸ್ತನರಿಗೂ ಎಲ್ಲರಿಗೂ ಕೂಡ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿನಾಘೋಷದ ಅಂಗವಾಗಿ ಸರ್ವವಿಧ ಶುಭ ಕಾಮನೆಯನ್ನು ಸಲ್ಲಿಸುತ್ತಾ ಎಲ್ಲರೂ ಪ್ರೀತಿಯಿಂದ, ಸಂತೋಷದಿಂದ, ಸೌಹಾರ್ದತೆಯಿಂದ ಬದುಕಲು ಅಲ್ಲಾಹನು ತೌಫೀಕ್ ನೀಡಿ ಅನುಗ್ರಹಿಸಲಿ.
ಅಂತ್ಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನ ಚರಿತ್ರೆಯನ್ನು ಕಲಿತು ತಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲರೂ ಎಲ್ಲ ಜನತೆಗೂ ಮಾನವ ಕುಲಕ್ಕೆ ಮಾದರಿ ಆಗುವನ ಅಂತ ಹೇಳಿ ಎಲ್ಲ ಈ ಜಾತೆಗೆ ಎಲ್ಲ ವಿಧದ ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
Mangaluru ವ್ಯಾಪ್ತಿಯಲ್ಲಿ Mangaluru ಕೇಂದ್ರ ಬಿಂದುವಾಗಿರಿಸಿಕೊಂಡು ಕರ್ನಾಟಕ ಮುಸ್ಲಿಂ ಜಮಾಯತ್, ಸುನ್ನಿ ಯುವಜನ ಸಂಘ S Y S, Sunni students federation S S F ಮುಂತಾದ ಸುನ್ನಿ ಸಂಘಟನಾ ಚರಪಣಿಯ ವೆಸ್ಟ್ ವಿಭಾಗದಿಂದ ಹಮ್ಮಿಕೊಂಡಂತಹ ರ್ಯಾಲಿಯಲ್ಲಾಗಿದೆ ನಾವೀಗ ಇವತ್ತು ಸಂಚಾರದಲ್ಲಿರುವುದು. ನಮ್ಮ ಉದ್ದೇಶ ಆ ಪ್ರವಾದಿ ಮಹೋನ್ನತ ವ್ಯಕ್ತಿಯ ಸಂದೇಶಗಳೇನುಂಟೋ ಅವುಗಳನ್ನು ಸಾರುವುದು ಮಾತ್ರವಾಗಿದೆ ನಮ್ಮ ಉದ್ದೇಶ. ಮನುಷ್ಯ ಮನಸ್ಸುಗಳನ್ನು ಪೋಣಿಸುವಂತಹ ಐತಿಹಾಸಿಕ ತತ್ವವನ್ನು ಅಳವಡಿಸಿಕೊಳ್ಳುವಂತಹ ವಿಚಾರಧಾರೆಯಾಗಿದೆ ಆ ಮಹೋನ್ನತ ಪ್ರಭು ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬದುಕಿನಲ್ಲಿದ್ದದ್ದು. ಮನೆಯ ಒಳಗಿನ ವಾತಾವರಣವಾದರೂ, ಮನೆಯ ಹೊರಗಿನ ವಾತಾವರಣವಾದರೂ, ಗ್ರಾಮದಲ್ಲಿನ ಹಳ್ಳಿಯ ವಿಚಾರವಾದರೂ, ದೆಹಲಿಯ ನಗರಗಳಿಗೆ ವಿಚಾರವಾದರೂ ಕೂಡ ಎಲ್ಲರಿಗೂ ಎಲ್ಲ ಹಂತದಲ್ಲೂ ಮಾದರಿ ರೂಪದ ಬದುಕನ್ನು ತೋರಿಸಿದ ಮಹೋನ್ನತ ನಾಯಕ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಅವರ ಸಂದೇಶಗಳು ಕೇವಲ ಮಸ್ಜಿದಿನೊಳಗೆ ಮಾತ್ರ ಸೀಮಿತವಾದದ್ದಲ್ಲ, ಅವರ ಸಂದೇಶಗಳು ಕೇವಲ ಮದರಸಾಗಳೊಳಗೆ ಮಾತ್ರ ಸೀಮಿತವಾದದ್ದಲ್ಲ, ಬದಲು ಇಡೀ ಜಗತ್ತಿಗೆ ಹರಡುವಂತಹ ವ್ಯಾಪಿಸಬೇಕಾದಂತಹ ತತ್ವವಾದ ಕಾರಣ ಈ ರ್ಯಾಲಿಯ ಮೂಲಕ ಅದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಜಾಗತಿಕ ಮಟ್ಟದಲ್ಲಿ ಈ ವರ್ಷದ ಈದ್ ಮಿಲಾದ್ ಬಹಳ ವಿಜೃಂಭಣೆ ವಿಜೃಂಭಣೆಯಿಂದ ಎಲ್ಲ ವಿಶ್ವಾಸಿಗಳು ಆಚರಿಸ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಕೂಡ ಎಲ್ಲ ವರ್ಷದಂತೆ ಈ ವರ್ಷವೂ ಕೂಡ ಇಲಲ್ ಹಬೀಬ್ ಎಂಬ ಒಂದು ಈ ರಾಲಿ ಇನ್ನೇನು ಒಂದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಂದ ಆರಂಭವಾಗ್ತಾ ಇದೆ. ಎಲ್ಲರೂ ನಮ್ಮ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್, ಕರ್ನಾಟಕ ಮುಸ್ಲಿಂ ಜಮಾತ್, ಸುನ್ನಿ ಯುವಜನ ಸಂಘ ಈ ಮೂರು ಸಂಘಟನೆಗಳ ಸಹಯೋಗದಲ್ಲಿ ಈ ರ್ಯಾಲಿ ನಡೀತಾ ಇದೆ. ಜಿಲ್ಲೆಯ ಪ್ರಮುಖ ಉಲಮಾ ಉಮರ ನಾಯಕರು ಈ ರ್ಯಾಲಿಯಲ್ಲಿ ನಮ್ಮೊಂದಿಗೆ ಹೆಜ್ಜೆ ಹಾಕ್ತಾ ಇದ್ದಾರೆ.